Hi friends, welcome to my channel. ನಾನಿವತ್ತು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದ್ಯಾವುದು ಅಂದರೆ CISF constable ಮತ್ತು ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಕ್ವಾಲಿಫಿಕೇಷನ್ ನಿಮಗೆ 10th ಆಗಿರೋರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ ನೀವು ಇಂಡಿಯಾದೊಳಗಡೆ ಎಲ್ಲಿ ಬೇಕಾದರೂ ನೀವು ಜಾಬ್ ಮಾಡಬೇಕಾಗುತ್ತೆ. ಒಟ್ಟು ನಿಮಗೆ 1161 ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ನಿಮಗೆ ಏಜ್ ಲಿಮಿಟ್ ಬಂದು 18 ಟು 23 ಒಳಗಡೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ ಸಡಿಲಿಕೆ ಇದೆ. OBC ಅಭ್ಯರ್ಥಿಗಳಿಗೆ 3 ವರ್ಷ. ಸ್ಯಾಲ್ರಿ ಪ್ಯಾಕೇಜ್ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ಟಾರ್ಟಿಂಗ್ ನಿಮಗೆ 21,000ದಿಂದ 69,000ವರೆಗೂ ಸ್ಯಾಲ್ರಿ ಇದೆ. ಅದು ನಿಮಗೆ ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂದರೆ, ನಿಮಗೆ PET test ಇರುತ್ತೆ, ಹಾಗೆ ಮತ್ತು PST exams ಇರುತ್ತೆ. ಮೆನ್ಸ್ಗೆ 1.6 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಅಂದರೆ 6 ಮಿನಿಟ್ 30 ಸೆಕೆಂಡಲ್ಲಿ ನೀವು 1.6 ಕಿಲೋಮೀಟರ್ನ ರನ್ ಮಾಡಬೇಕಾಗುತ್ತೆ. ಹಾಗೆ ಮಹಿಳೆಯರಿಗೆ 800 ಮೀಟರ್ ಓಟ ಇರುತ್ತೆ, ಅದು 6 ನಿಮಿಷದೊಳಗಡೆ. ಇದು ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದು ನಿಮಗೆ ಮಾರ್ಚ್ 5ಯಿಂದ, ಕೊನೆಯ ದಿನಾಂಕ ಬಂದು ಏಪ್ರಿಲ್ 3. ಅಷ್ಟರ ಒಳಗಡೆ ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ನಾನು ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ.